ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಜಪದ ಬಗ್ಗೆ ಮಾತಾಡೋಣ. ಜಪವನ್ನು ಯಾರು ಮಾಡ್ಬೋದು, ಹೇಗೆ ಮಾಡ್ಬೋದು ಅಂತ ನೋಡೋಣ. ಜಪ ಅನ್ನೋದು ದೇವರ ಹೆಸರು ಅಥವಾ ಆ ಶಕ್ತಿಯ ಬೀಜ ಮಂತ್ರವನ್ನು ಪದೇ ಪದೇ ರಿಸೈಟ್ ಮಾಡೋದು. ಜಪ ಮಾಡ್ತಾ ಮಾಡ್ತಾ ನಮ್ಮ ಕರ್ಮಗಳನ್ನೆಲ್ಲ ಕಳೆದುಕೊಳ್ಳೋದು. ಇದು ಎಲ್ಲದಕ್ಕಿಂತ ಪವರ್ಫುಲ್ ರೆಮಿಡಿ. ಆಮೇಲೆ ಜಪ ಯಾರು ಮಾಡ್ಬೋದು ಎನ್ನುವ ಪ್ರಶ್ನೆಗೆ ಉತ್ತರ, ಗಂಡಸರು, ಹೆಂಗಸರು, ಚಿಕ್ಕವರು, ದೊಡ್ಡವರು ಎಲ್ಲರೂ ಮಾಡ್ಬೋದು. ಆತ್ಮ ಇದ್ದವರಿಗೆಲ್ಲ ಪರಮಾತ್ಮನ ನಾಮ ಬೇಕೇ ಬೇಕು, ಹೌದು ತಾನೇ? ಜಪದ ಅರ್ಥ, ಜ ಅಂದರೆ ಜನ್ಮ ಜನ್ಮಗಳ ಪಾಪಗಳನ್ನು ಕರಗಿಸುವುದು, ಪ ಅಂದರೆ ಪಾಪವನ್ನು ನಾಶ ಮಾಡಿ ಪರಮಾತ್ಮನ ಅನುಗ್ರಹವನ್ನು ಪಡೆಯುವುದು. ಜಪದ ತತ್ವ ಏನು ಅಂತ ನೋಡೋಣ. ಪ್ರತಿಯೊಂದು ಜಪವು ಶಬ್ದ ಮತ್ತು ನಾದ ಶಕ್ತಿಯ ಮೇಲೆ ಆಧಾರವಾಗಿದೆ. ಇನ್ನು ಜಪದ ಹಂತಗಳು ಯಾವ್ದ್ಯಾವುದು ಅಂದರೆ ವಿಧಾನ ಯಾವ್ದ್ಯಾವುದು ಅಂತಂದರೆ ವಾಚಿಕ ಜಪ, ಉಪಾಂಶು ಜಪ ಮತ್ತು ಮಾನಸಿಕ ಜಪ. ವಾಚಿಕ ಜಪ ಮಾಡಬೇಕಾದ್ರೆ ಬಾಯಿಯಿಂದ ಪಠಿಸುವುದು. ಉಪಾಂಶು ಜಪ ತುಟಿಗಳ ಚಲನೆ ಇರುತ್ತೆ, ಆದರೆ ಧ್ವನಿ ಹೊರಗಡೆ ಕೇಳಿಸೋ ಥರ ಇರಲ್ಲ. ಇದಕ್ಕೆ ಉಪಾಂಶು ಜಪ ಅಂತಾರೆ. ಇನ್ನು ಮಾನಸಿಕ ಜಪ, ಇದು ಮನಸ್ಸಿನೊಳಗಡೆ ಮಾಡುವಂಥದ್ದು. ಇನ್ನು ಜಪದ ಪರಿಣಾಮದ ಬಗ್ಗೆ ನೋಡೋಣ. ದೇಹದ ಮೇಲೆ ಉಸಿರಾಟದ ಬ್ಯಾಲೆನ್ಸು, ನರಮಂಡಲ ಮತ್ತು ಶಾಂತಿಯಾಗೋದು, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ ಇದು ಜಪ ಮಾಡೋದ್ರಿಂದ. ಮನಸ್ಸಿನ ಮೇಲೆ ಭಯ, ಕೋಪ, ನಕಾರಾತ್ಮಕ ಭಾವನೆಗಳು ಕರಗುತ್ತೆ. ಆತ್ಮದ ಮೇಲೆ ಅಹಂಕಾರ ನಶಿಸಿ ಪರಮಾತ್ಮನೊಂದಿಗೆ ಒಂದಾಗುವ ಅನುಭವವನ್ನು ಕೊಡುತ್ತೆ. ವಿಜ್ಞಾನಿಗಳು ಹೇಳ್ತಾರೆ, ಜಪ ಮಾಡುವಾಗ ಬ್ರೈನು ಆಲ್ಫಾ ಮತ್ತು ಥೀಟಾ ಸ್ಟೇಜಿಗೆ ಹೋಗುತ್ತೆ ಅಂತ. ಇದು ಗಾಢ ಶಾಂತಿಯ ಸ್ಥಿತಿ. ಈ ಆಲ್ಫಾ ಮತ್ತು ಥೀಟಾ ಅನ್ನೋದಿದೆಯಲ್ಲ, ಇದು ಗಾಢ ಶಾಂತಿಯ ಸ್ಥಿತಿ. ಇನ್ನು ಜಪದ ನಿಯಮಗಳು ಏನೇನು ಅಂತ ನೋಡ್ತಾ ಬಂದರೆ, ಪ್ರತಿದಿನ ಒಂದು ಫಿಕ್ಸ್ಡ್ ಟೈಮಲ್ಲಿ ಮಾಡಬೇಕು. ಅಂದರೆ ಇಷ್ಟು ಟೈಮಿಗೆ ಮಾಡ್ತೀನಿ ಅಂತಂದರೆ ಒಂದು ಅರ್ಧ ಗಂಟೆ ಆ ಕಡೆ ಈ ಕಡೆ ಆದರೆ ತೊಂದರೆ ಇಲ್ಲ. ಪ್ರತಿದಿನ ಒಂದೇ ಟೈಮಿಗೆ ಮಾಡಬೇಕು. ಅದು ಸಾಯಂಕಾಲ ಆದರೂ ಆಗ್ಬೋದು, ಇಲ್ಲ ಬೆಳಿಗ್ಗೆ ಆದರೂ ಆಗ್ಬೋದು. ಶಾಂತ ಸ್ಥಳದಲ್ಲಿ ಕುಳಿತು ಜಪ ಮಾಡೋದು ಒಳ್ಳೆಯದು. ಜಪದ ಮಾಲೆಯಿಂದ ಮಾಡಿದರೆ ಇನ್ನೂ ಶ್ರೇಷ್ಠ. ಜಪ ಶುರು ಮಾಡುವ ಮೊದಲು ಸಂಕಲ್ಪ ಇಟ್ಕೊಳ್ಳೋದು ಒಳ್ಳೆಯದು.
ಸಂಕಲ್ಪ ಅಂತಂದರೆ ಇದು ಯಾವುದಕ್ಕೆ ಇದನ್ನು ಯೂಸ್ ಮಾಡಬೇಕು ಅಂತ ಅಂದರೆ, ಜಪದ ಶಕ್ತಿ ಇರುತ್ತಲ್ಲ, ಅದು ಎಲ್ಲಿ ಫ್ಲೋ ಆಗಬೇಕು ಅಂತ ನೀವೊಂದು ಡೈರೆಕ್ಷನ್ ಕೊಡೋದು ಸಂಕಲ್ಪ ಅಂತಂದರೆ. ಹಾಗೆ ಜಪಕ್ಕೆ ಒಂದು ಸಂಕಲ್ಪ ಇಟ್ಕೊಳ್ಳೋದು ಒಳ್ಳೆಯದು. ನಾನು ಹೇಳೋದಾದರೆ ಫಸ್ಟು ಸ್ಟಾರ್ಟಿಂಗಲ್ಲಿ ನೀವು ಇಂಥ ಕಾರ್ಯಕ್ಕೆ ಅಂತೇಳಿ ಬಳಸೋ ಮೊದಲು ನೀವು ಯಾವ ದೇವರ ಜಪವನ್ನು ಸ್ಟಾರ್ಟ್ ಮಾಡ್ತೀರಲ್ಲ, ಆ ದೇವರ ಒಂದು ಕೃಪೆಗೆ ಅಂತೇಳಿ ಸಂಕಲ್ಪ ಇಟ್ಕೊಳ್ಳೋದು ಒಳ್ಳೆಯದು. ಸ್ವಲ್ಪ ನಿಮಗೆ ಆ ಒಂದು ಜಪದ ಶಕ್ತಿ ಬರೋ ತನಕ ಜಪ ಮಾಡಿ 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 ಸ್ವಲ್ಪ ಶಕ್ತಿ ಎನರ್ಜಿ ಕ್ರಿಯೇಟ್ ಆಗುತ್ತಲ್ಲ ಒಳಗಡೆ, ಅದು ಬರೋ ತನಕ ನೀವು ದೇವರ ಕೃಪೆ ಸಿಗಲಿ ಅಂತ ಮಾಡೋದು ಒಳ್ಳೆಯದು. ಇನ್ನು ಯಾವ ಮಾಲೆಯಿಂದ ಜಪ ಮಾಡಬೇಕು ಅಂತ ಹೇಳಿದ್ರೆ, ಯಾವ ಮಾಲೆಯನ್ನು ಬಳಸ್ಬೋದು ಅಂತ ಕೇಳಿದ್ರೆ, ಶಿವನ ಜಪ ಮಾಡೋರು, ಶಕ್ತಿ ಆರಾಧನೆ ಮಾಡೋರು ಇವರೆಲ್ಲ ರುದ್ರಾಕ್ಷಿ ಬಳಸ್ತಾರೆ ಹೆಚ್ಚಾಗಿ. ಆಮೇಲೆ ಸ್ಫಟಿಕದ ಮಾಲೆನೂ ಶ್ರೇಷ್ಠನೇ. ಇನ್ನು ಲಕ್ಷ್ಮಿ ಮತ್ತು ವಿಷ್ಣು ಈ ಥರ ಆರಾಧನೆ ಮಾಡೋರು ತುಳಸಿ ಮಾಲೆ ಯೂಸ್ ಮಾಡ್ಬೋದು. ಒಟ್ಟು ಜಪಮಾಲೆಯಲ್ಲಿ 108 ಬೀಡ್ಸ್ ಇರಬೇಕು. 109ನೇ ಮಣಿ ಅಂದರೆ ಮೇಲೆ ಒಂದು ಮಣಿ ಇರುತ್ತೆ, ಅದನ್ನು ಮೇರು ಅಂತ ಕರೀತಾರೆ. ಅದನ್ನು ಮೀರಿ ಹೋಗಬಾರ್ದು, ವಾಪಸ್ಸು ಮಾಲೆಯನ್ನು ತಿರುಗಿಸಿ ಜಪ ಮಾಡಬೇಕು. ಅಂದರೆ ಆ ಮೇರು ಬಂದ ತಕ್ಷಣ ಅದನ್ನು ವಾಪಸ್ ಹಾಗೆ ಕಂಟಿನ್ಯೂ ಮಾಡಿ ಜಪ ಮಾಡಬಾರ್ದು. ಜಪಮಾಲೆ ಇಲ್ಲದೇನೂ ಜಪ ಮಾಡ್ಬೋದು, ಆದರೆ ಜಪಮಾಲೆ ಇದ್ದರೆ ಒಳ್ಳೆಯದು, ಅದರ ಸ್ವಲ್ಪ ಎನರ್ಜಿ ಬೇರೆ ಇರುತ್ತೆ ಅದಕ್ಕೆ. ಇದು ಜಪ ಮಾಡುವ ವಿಧಾನದ ಬೇಸಿಕ್ ಮಾಹಿತಿ. ಇನ್ನೂ ಸ್ವಲ್ಪ ಡೀಟೇಲ್ ವಿಡಿಯೋ ಬೇಕು ಅಂತ ಅಂದರೆ, ನಿಮಗೆ ಬೇಕು ಅಂತ ಅನಿಸಿದ್ರೆ ಕಮೆಂಟಲ್ಲಿ ತಿಳಿಸಿ. ಇದಕ್ಕೆ ಸ್ವಲ್ಪ ಡೀಟೇಲಾಗಿ ಯಾವ ಥರ ಸಂಕಲ್ಪ ಏನು ಅಂತ ಹೇಳಿ ಎಲ್ಲ ಫುಲ್ಲು ಡೀಟೇಲಾಗಿ ನಾನು ಇನ್ನೊಂದು ವಿಡಿಯೋ ಕೊಡ್ತೀನಿ. ಅಂದರೆ ಕಮೆಂಟ್ ಬಂದರೆ ಮಾತ್ರ, ಇಲ್ಲ ಅಂದರೆ ನಾನು ಮಾಡಲ್ಲ. ಇಷ್ಟೇ ಬೇಸಿಕ್ ಮಾಹಿತಿ ಅಷ್ಟೇ ಕೊಡ್ತೀನಿ ಅಷ್ಟೇ. Thank you for watching.